ರಾಯಭಾಗದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯ ಶಾಸಕ ಡಿ ಎಂ ಐಹೊಳೆ ಹಾಗೂ ಕುಡಚಿ ಮಾಜಿ ಸಚಿವರು ಪಿ ರಾಜೀವ್ ತಾಲೂಕ್ ಪಂಚಾಯತ್ ರಾಯಬಾಗ್ ಮುಂದೆ ಪ್ರತಿಭಟಿಸಿ ರಸ್ತೆ ತಡೆದು ಟೈರು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು.
ಆದ್ರೆ ಬಿ ಸರ್ಕಾರ ದಮ್ಮಯ್ಯ ಅನ್ನಂಗಿಲ್ಲ, ಜಗ್ಗಂಗಿಲ್ಲ, ಬಗ್ಗಂಗಿಲ್ಲ. ಜಮೀರ್ ಅಹಮದ್ ಖಾನ್ ಅವರ ರೊಕ್ಕ ಅವ್ರ PA ಮಾತಾಡಿದ, ರೊಕ್ಕ ಕೊಟ್ರ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಿ ಅವರಿಗೆ.
ಬಿ.ಆರ್. ಅಂಬೇಡ್ಕರ್ ಅವರಿಗೆ.
ಭಾರತ್ ಮಾತಾ ಕಿ ವಂದೇ! ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಜೈ ಶ್ರೀರಾಮ್. ನಮ್ಮ ರಾಜ್ಯದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ನಮ್ಮ ಬಿಜೆಪಿ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಕುಡಚಿಯ ಹಿಂದಿನ ಶಾಸಕರು ಸಹೋದರರಾದಂತ ಪಿ ರಾಜು ಸರ್ ಅವರೇ ಹಾಗೂ ಚಿಕ್ಕೋಡಿ ಜಿಲ್ಲೆಯ ಅಧ್ಯಕ್ಷರಾದಂತ ಸತೀಶ್ ಅಪ್ಪಾಜಿಗೋಳ ಅವರೇ ಹಾಗೂ ಉಪಾಧ್ಯಕ್ಷರಾದಂತ ರಾಜಶೇಖರನ ಕಣದಾಳೆ ಅವರೇ, ಪಕ್ಷದ ಮುಖಂಡರು ಮತ್ತು ಹಿಂದಿನ ಹೆಸ್ಕಾಂ ನಿರ್ದೇಶಕರಾದಂತ ಮಹೇಶಣ್ಣ ಬಾತೆ ಅವರೇ, ಹಿಂದಿನ ಈಗಾಗಲೇ ಆಳಂದ ಕ್ಷೇತ್ರದ ಶಾಸಕ, ಕಾಂಗ್ರೆಸ್ ಶಾಸಕ ಬಿ.ಆರ್. ಪಾಟೀಲ್ ಅವರ ಹೇಳಿಕೆ ಕೊಟ್ಟದರು. ವಸತಿ ಸಚಿವರಾದಂತ ಜಮೀರ್ ಅಹಮದ್ ಅವರು ಮತ್ತು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳು ಅಲ್ಲಿ ಮನೆಗಳನ್ನ ಮಂಜೂರು ಮಾಡಿ ಕೊಡ್ಬೇಕಾದ್ರೆ 10-10 ಸಾವಿರ ರೂಪಾಯಿ ಕೊಟ್ಟಾಗ ಮನೆ ಮಂಜೂರು ಮಾಡಿ ಕೊಡಕತ್ತಾರ ಅಂತ ನೇರವಾಗಿ ಹೇಳಿದಾರೆ. ಸತ್ಯ ಎಲ್ಲ ಹೊರಬಿದ್ದೈತೆ. ಈಗ ನಾವು ಯಾರು ರೊಕ್ಕ ಕೊಟ್ಟಿಲ್ಲ, ನಮ್ಮ ಕ್ಷೇತ್ರಕ್ಕೆ ಮನಿನ ಕೊಟ್ಟಿಲ್ಲ.
ಹೀಗಾಗಿ ಮತ್ತೀಗ ಕೇಂದ್ರ ಸರ್ಕಾರದ ಈಗ 15-16 ಸಾವಿರ ಮನೆಗಳು ಬಂದರೂ ಕೂಡ ಅದನ್ನ ಎರಡು ಕ್ಷೇತ್ರಕ್ಕೆ ನಮ್ಮ ತಾಲೂಕಿನ ಅಧಿಕಾರಿಗಳು ಅದನ್ನ ಮನೆಗಳನ್ನ PDO ಆಗ್ಲಿ ತಾಲೂಕ್ ಪಂಚಾಯತ್ EO ಆಗ್ಲಿ ಅದಕ್ಕೆ ಗಮನ ಕೊಟ್ಟಿಲ್ಲ, ಅವು GPS ಮಾಡಿಲ್ಲ, ಬರೀ 2,000 ಮಾಡಿದಾರು. ಈಗ 14,000 ಗಟ್ಟಲೆ ನಮ್ಮ ಬಡವರಿಗೆ ಅನ್ಯಾಯ ಆಗೈತಿ. ಅದಕ್ಕೆ ನಾವು ನಮ್ಮ ಬಡವರ ಸಲುವಾಗಿ ಈ ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ನಾವು ತಾಲೂಕ್ ಪಂಚಾಯತಿಗೆ ಬೀಗವನ್ನು ಹಾಕಿ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತೇವೆ. ಈಗಾಗಲೇ ಮನವಿಯನ್ನ ರಾಜು ಸರ್ ಅವರು, ನಾವು ತಾಲೂಕಿನ ದಂಡಾಧಿಕಾರಿ ಅಂತ ಮುಂಜೆ ಸರ್ ಅವರು ಬಂದರು, ಅವರಿಗೆ ಮನವಿಯನ್ನು ನಾವು ಕೊಡ್ತೇವೆ. ಅದನ್ನ ತಾವು ಮುಂದಿನ ಕ್ರಮವನ್ನು ಕಳ್ಕೊಳ್ಬೇಕಂತ ನಾವು ತಹಸೀಲ್ದಾರ್ ಅವರಿಗೆ ವಿನಂತಿಯನ್ನು ಮಾಡ್ತೇವೆ.
ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ
ಪೇಮೆಂಟ್ ಆಗ್ತಾ ಇರೋದು, ಪೇಮೆಂಟ್ ಪೆಂಡಿಂಗ್ ಎಷ್ಟಿದೆ ಇಡೀ ತಾಲೂಕದ್ದು? ನಾನು ಇಡೀ ತಾಲೂಕದ್ದು ಕೇಳ್ತಾ ಇದ್ದೀನಿ. ಫೌಂಡೇಶನ್, ಪ್ಲಿಂತ್, ಲಿಂಟಲ್ಲು, ಆಮೇಲೆ ಫೈನಲ್ ಸ್ಟೇಜ್, 4 ಸ್ಟೇಜಿಗೆ ನೀವೇನ್ ದುಡ್ಡು ಕೊಡ್ತೀರಿ, 4 ಸ್ಟೇಜ್ ದುಡ್ಡು ಈಗಲೂ ಪೆಂಡಿಂಗ್ ಇದಾವೆ. ಸರ್ಕಾರದ ದುಡ್ಡಿದೆ, ಅದು ನಮ್ಮ ಸರ್ಕಾರ ಇದ್ದಾಗ ಮಂಜೂರು ಮಾಡಿರೋ ಮನೆಗಳು, ನಮ್ಮ ಸರ್ಕಾರ ಇದ್ದಾಗ ಮಂಜೂರು ಮಾಡೋ ಮನೆಗಳು ಈಗ ದುಡ್ಡು ಸ್ಟೇಜ್ ವೈಸ್ ಬರ್ತಾ ಇಲ್ಲ ಅಂದ್ರೆ ಯಾಕೆ ಅಂದ್ರೆ ನೀವು GPS ಮಾಡ್ತಾ ಇಲ್ಲ. ಸ್ಟೇಜ್ ವೈಸ್ ಒಂದು ಮನೆಗೆ 4 GPS ಆಗ್ಬೇಕಲ್ಲ, ಅದೊಂದು ರಿಪೋರ್ಟ್ ಕೊಡಿ. ಈಗ ಇದು ಇವರು ಮಾಡದೇ ಇರೋದಕ್ಕೆ ಅಲ್ಲಿ ಜನ ಒದ್ದಾಡ್ತಾ ಇದ್ದಾರೆ. ಮೂರನೇದು, ಹೊಸ ಸರ್ಕಾರ ಬಂದ ಮೇಲೆ ರಾಯಬಾಗ್ ತಾಲೂಕಿಗೆ ಎಷ್ಟು ಮನೆ ಬಂದಿದ್ದಾವೆ ಸರ್ಕಾರದಿಂದ? ಬಸವ ವಸತಿಯಲ್ಲಿ ಒಂದು ಇಲ್ಲ. ಯಾಕೆ ಬಂದಿಲ್ಲ? ಅಲ್ಲಿ ರಾಜೀವ್ ಗಾಂಧಿ ನಿಗಮದಿಂದ ಪಂಚಾಯತ್ ವೈಸ್ ಆರ್ಡರ್ ಕೊಡ್ತಾ ಇದ್ದಾರೆ. BR Patil ಅವರೇ ಒಪ್ಕೊಂಡಿದ್ದಾರೆ, ಇದು ಯಾರ್ಯಾರ 10-10 ಸಾವಿರ ಅಲ್ಲಿ ಕೊಡ್ತಾರೆ ನೇರವಾಗಿ, 10-10 ಸಾವಿರ ಕೊಡ್ತಾ ಇರೋದಕ್ಕೆ ಅವ್ರಿಗೆ ಮಾತ್ರ ಮನೆ ಬರ್ತಾ ಇದ್ದಾವೆ ಅಂತ. ಇಲ್ಲಿ ಬಿಜೆಪಿ ಶಾಸಕರು ಇದ್ದಾರೆ ಅನ್ನೋ ಕಾರಣಕ್ಕೆ ರಾಯಬಾಗದಕ್ಕೆ ಬಂದಿಲ್ಲ, ಕುಡಚಿ ಶಾಸಕರು ಪ್ರಯತ್ನ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಕುಡಚಿಗೆ ಬಂದಿಲ್ಲ. ವಂಚಿತರಾಗಿರೋರು ಬಡವರಲ್ವಾ? ಅದರ ಮಧ್ಯೆ ಹಿಂದಿನ ಸರ್ಕಾರ ಮಂಜೂರು ಮಾಡಿರೋದು, ಅಟ್ಲೀಸ್ಟ್ ನೀವು ದುಡ್ಡು ಬಿಡುಗಡೆ ಮಾಡಿದ್ರೆ ಅವ್ರು ಬದುಕೊಡ್ತಾರಲ್ಲ. ಹಿಂದಿನ ಸರ್ಕಾರದ ದುಡ್ಡು ನಾವು ಮಂಜೂರು ಮಾಡಿರುವಂತದ್ದು ಸ್ಟೇಜ್ ವೈಸ್ ದುಡ್ಡು ಬಿಡುಗಡೆ ಮಾಡ್ಲಿಕ್ಕೆ ಇವರು ದುಡ್ಡು ಕೊಡ್ಲಾರ್ದೆ GPS ಮಾಡೋದಿಲ್ಲ. ಈಗ ಬರೀ ಇವರ ನಿಷ್ಕ್ರಿಯತೆಯಿಂದಾಗಿ ಹಿಂದೆ ಮಂಜೂರು ಮಾಡಿರುವಂತಹ ಒಂದು 7-8 ಸಾವಿರ ಮನೆಗಳು ಈಗ ಪೆಂಡಿಂಗ್ ಇರೋದು, ಇವರು ನಂಬರ್ ಹೇಳಬೇಕು ಎಷ್ಟು ಪೆಂಡಿಂಗ್ ಇದಾವೆ, ಯಾವ್ಯಾವ ಹಂತಕ್ಕೆ ಪೆಂಡಿಂಗ್ ಇದಾವೆ ಅಂತ. ಅಷ್ಟು ಜನ ವಂಚಿತರಾದ್ರು. ಎರಡನೇದು, ಕೇಂದ್ರ ಸರ್ಕಾರದಿಂದ ಬಂದಿರೋಕೆ 15ರಿಂದ 14ರಿಂದ 15,000 ಕುಟುಂಬಗಳು ವಂಚಿತವಾದವು. ಎಷ್ಟಂತ ಲಂಚ ಕೊಡ್ಬೇಕ್ರಿ ಈ ಸರ್ಕಾರಕ್ಕೆ? ಬೋರ್ಡರ ಹಾಕ್ಬಿಡ್ರಪ್ಪ, ಬಡವರತ್ಲಾಗೆ ಮಾಂಗಲ್ಯ ಒತ್ತೆ ಇಟ್ಟು ನಿಮ್ಗೆ ಮಾರಾಟ ಮಾಡಿ ಕೊಡ್ತಾರೆ, ಬೋರ್ಡ್ ಹಾಕ್ಬಿಡ್ರಿ. ಇಷ್ಟಿಷ್ಟು ದುಡ್ಡು ಕೊಟ್ರೆ ನಾವು ಕೆಲಸ ಮಾಡ್ತೀವಿ ನಮ್ಮ ಕಾರ್ಯಾಲಯದಲ್ಲಿ, ಇಲ್ಲ ಅಂದ್ರೆ ಕೆಲಸ ಮಾಡಲ್ಲ. ಬೋರ್ಡ್ ಹಾಕ್ಬಿಡಿ, ಮಾನ ಮರ್ಯಾದೆ ಬಿಟ್ಟು ಬೋರ್ಡ್ ಹಾಕ್ಬಿಡಿ ನೀವು. ಹಾಗಾಗಿ ಸಾಹೇಬ್ರೆ, ಈಗ ಇದರ ವಿರುದ್ಧ ನಾವು ಬೀಗ ಜಡಿಲಿಕ್ಕೆ ಹೋಗ್ತಾ ಇದೀವಿ. ಏ ಬೀಗ ತಗೊಳ್ರಿ, ಬೀಗ ತಗೊಳ್ರಿ, ಬೀಗ ಜಡಿಲಿಕ್ಕೆ ನಾವು ಹೋಗ್ತಾ ಇದೀವಿ. ಇವ್ರ ಹತ್ರ ಫಿಂಗರ್ ಟಿಪ್ ಅಲ್ಲಿ ಉತ್ತರ ಇರ್ಬೇಕು ತಾನೆ. ಎಷ್ಟು ಮನೆಗಳು ಇದಾವೆ, ಯಾವ್ಯಾವ ಪೆಂಡಿಂಗ್ ಇದಾವೆ, ಯಾಕೆ ಇದಾಗ್ಲಿಲ್ಲ, GPS ಯಾಕೆ ಆಗ್ಲಿಲ್ಲ. ಸೊ ಹಾಗಾಗಿ ಫಿಂಗರ್ ಟಿಪ್ ಅಲ್ಲಿ ಕೊಡಬೇಕಾಗಿರೋ ಉತ್ತರನ ಕ್ಲರ್ಕ್ ಮೇಲೆ ಡಿಪೆಂಡ್ ಇದ್ದಾರೆ. ಅಂದ್ರೆ ಎಷ್ಟು ಭ್ರಷ್ಟಾಚಾರ ನಡೀತಿರ್ಬೇಕು. ಇವ್ರು ರಿವ್ಯೂ ಮಾಡಿದ್ರೆ ಇವ್ರ ಹತ್ರ ಇರ್ತಿತ್ತು ಎಲ್ಲ ಇನ್ಫಾರ್ಮೇಶನ್. ಹಾಗಾಗಿ ಈ ಸರ್ಕಾರದಿಂದ ಬಹಳ ದೊಡ್ಡ ಅನ್ಯಾಯ ಆಗಿದೆ ಅಂತ ಹೇಳಿ ಐಹೊಳೆ ಸಾಹೇಬರ ನೇತೃತ್ವದಲ್ಲಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ನೀವು ಬೇಗ ಬಂದಿದ್ರೆ ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡ್ತಿರ್ಲಿಲ್ಲ. ನೀವು 10 ಸಾರಿ ಫೋನ್ ಮಾಡಿದೀವಿ, ತಹಸೀಲ್ದಾರ್ ಸಾಹೇಬ್ರನ್ನ ಕರೀರಿ, ನಾವು ಮನವಿ ಕೊಡೋರಿದೀವಿ ಕರೀರಿ ಅಂತ ಹೇಳಿ 10 ಸಾರಿ ಫೋನ್ ಮಾಡಿದ್ರು ಬರಲ್ಲ ಅಂದ್ರೆ ಒನ್
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ ಸಿದ್ದರಾಮಯ್ಯನವರಿಗೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ.
ಭಾರತ್ ಸರ್ಕಾರಕ್ಕೆ, ರಾಜ್ಯ ಕಂಡ ಅತಿ ಕಡು ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ
ಬಡವರ ಸೂರಿನ ಹಣ ಕದಿಯುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಬಡವರ ಸೂರಿನ ಹಣ ಕದಿಯುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
बोलो भारत माता की बोलो भारत माता की ಒಂದೇ ಒಂದೇ.
ಜೈ. ಜೈ. ಬಲ ಭಾರತ್ ಮಾತಾ ಕಿ.
ಧಿಕ್ಕಾರ ಧಿಕ್ಕಾರ, ಬಡವರ ಅನ್ಯಾಯಕ್ಕೆ ಕೊನೆಯಾಗಲಿ.
ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ ಧಿಕ್ಕಾರ.